ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರೂ ಮತದಾನ ಮಾಡಬೇಕು ಎಂದು ಹುಬ್ಬಳ್ಳಿ ಹಾಗೂ ಧಾರವಾಡದ ಪೊಲೀಸ್ ಉಪಆಯುಕ್ತರಾದ ಸಿ.ಆರ್.ರವೀಶ್ ಹೇಳಿದರು. ಮತದಾನದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದು ಮಾತನಾಡಿದ ಅವರು, ನನ್ನ ಒಂದು ಓಟಿನಿಂದ ವ್ಯವಸ್ಥೆ ಬದಲಾಗುವುದಿಲ್ಲ ಎಂಬ ಅರಿವು ನನಗಿದ್ದರೂ ನಮ್ಮ ನೆಲದ ಸಂವಿಧಾನ ನೀಡಿರುವಂತಹ ಮಹತ್ತರವಾದ ಅಧಿಕಾರವನ್ನು ಬಹಳವೇ ಅತ್ಯಂತ ಗೌರವದಿಂದ ಅದೊಂದು ಹಿರಿಮೆ ಎಂದುಕೊಂಡು 450 ಕಿಲೋಮೀಟರ್ ದೂರದಿಂದ ತಮ್ಮ ಹಕ್ಕನ್ನು ಚಲಾಯಿಸಲು ಬಂದಿದ್ದೇನೆ ಎಂದರು. ಚಿಕ್ಕನಾಯಕನಹಳ್ಳಿಯ ಕುರುಬರ ಶ್ರೇಣಿ ಪ್ರಾಥಮಿಕ ಶಾಲೆಯಲ್ಲಿ ತಮ್ಮ ಮತದಾನದ ಅಧಿಕಾರವನ್ನು ಚಲಾಯಿಸಿ ತಮಗಿರುವ ಹಕ್ಕನ್ನ ಚಲಾಯಿಸಲು ತಮಗೆ ಅನುವು ಮಾಡಿಕೊಟ್ಟ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶ್ರೀಮತಿ ರೇಣುಕಾ ಸುಕುಮಾರ್ ಐಪಿಎಸ್ ಹಾಗೂ ವಿಶೇಷ ಕಾಳಜಿ ವಹಿಸಿದ ಧಾರವಾಡ ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಾ ಪ್ರಭು ಅವರಿಗೆ ರವೀಶ್ ಅವರು ಧನ್ಯವಾದ ಸಲ್ಲಿಸುವುದನ್ನು ಮರೆಯಲಿಲ್ಲ. ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಉಪ ಆಯುಕ್ತರಾದ ಚಿಕ್ಕನಾಯಕನಹಳ್ಳಿಯ ನೆಲದ ಮಗನಾದ ರವೀಶ್ ಸಿಆರ್ ಇವರ ನಡೆಯು ಗಮನ ಸೆಳೆಯಿತು. ಅವರ ಬದ್ಧತೆ ಇನ್ನೊಬ್ಬರಿಗೆ ಮಾದರಿ ಎನ್ನುವ ಮಾತು ಸಾರ್ವಜನಿಕರಲ್ಲಿ ಕೇಳಿಬಂದಿತು.
ಒಂದು ನಿಮಿಷ, ಒಂದು ನಿಮಿಷ.
ನೀವು ಉನ್ನತ ಅಧಿಕಾರಿ ಆಗಿದ್ದಂಥವ್ರು 450 ಕಿಲೋಮೀಟ್ರಿಂದ ಮತದಾನನ ಮಾಡೋಕ್ಕೆ ಚಿಕ್ಕನಾಯಕನಹಳ್ಳಿ ಬಂದಿದ್ದೀರಾ. ಈ ದೃಷ್ಟಿಕೋನದಲ್ಲಿ ನೀವು ಮತದಾನನ ಯಾವ ಥರ ಮಾಡಬೇಕು ಅಂತ ಸಂದೇಶ ಒಂದು ಕೊಡಿ ಅಂತ ಕೇಳಿ.
ಮತದಾನ ಅನ್ನೋದು ತುಂಬ ಪಾವಿತ್ರ್ಯದ ಕೆಲಸ ಮತ್ತು ಇದು ನಮ್ಮ ಹಕ್ಕು. ಇದು ಪ್ರಜಾಪ್ರಭುತ್ವದ ಒಂದು ಜಾತ್ರೆ ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಒಂದೊಂದು ಹಂತದಲ್ಲೂ ಪರ್ಟಿಕ್ಯುಲರ್ಲಿ ನಮ್ಮ ನಾಯಕ ಯಾರಾಗಬೇಕು, ನಮ್ಮ ಭವಿಷ್ಯ ಏನಾಗಬೇಕು ಮತ್ತು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಗಳೇನಾಗಬೇಕು ಅಂತ ನಿರ್ಧರಿಸುವ ಒಂದು ಸುದಿನ ಅಂತ ಹೇಳಿ ಆದರೂ ಭಾವಿಸ್ತೇನೆ. ನಮಗಿರ್ತಕ್ಕಂಥ ಮತದಾನದ ಹಕ್ಕನ್ನು ನಾವು ಚಲಾವಣೆ ಮಾಡ್ದಲೇ ಇದ್ದು ಮತ್ತು ನಾಳೆ ಹೀಗಾಯಿತು ಹಾಗಾಯಿತು ಅಂತೇಳಿ ಪಶ್ಚಾತ್ತಾಪ ಪಡೋದಕ್ಕಿಂತ ಕೊಟ್ಟಿರ್ತಕ್ಕಂತಹ ಅಧಿಕಾರವನ್ನು ಯಥಾವತ್ತಾಗಿ ನಾವು ಜಾರಿಗೊಳಿಸಿದಾಗ ಮಾತ್ರ ಒಂದು ಉತ್ತಮವಾದ ಸಮಾಜ ನಿರ್ಮಾಣವಾಗ್ತದೆ ಅನ್ನೋ ಒಂದು ನಂಬಿಕೆಯ ನಿಟ್ಟಿನಲ್ಲಿ ನಾನು ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದು ನನ್ನ ಮತವನ್ನು ಚಲಾವಣೆ ಮಾಡಲಿಕ್ಕೆ ಬಂದಿದ್ದೇನೆ.
ಅಂದರೆ ಮತದಾನ ಪ್ರತಿಯೊಬ್ಬರು ಮತದಾನ ಮಾಡೋದ್ರಿಂದ ರಾಷ್ಟ್ರ ಒಂದು ನಿರ್ಮಾಣ ಆಗುತ್ತೆ.
ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ನಿರ್ಮಾಣ ಆಗ್ತದೆ, ರಾಷ್ಟ್ರವನ್ನು ಕಟ್ಟಲಿಕ್ಕೆ ಆಗ್ತದೆ.
ಅಲ್ಲ, ಸದ್ಯದ ಪರಿಸ್ಥಿತಿ ಚುನಾವಣೆ ಹೇಗಿದೆ?
ಅಂದರೆ
ಚುನಾವಣೆ ಅಂದರೆ ಪ್ರಕ್ರಿಯೆಗಳು.
ತುಂಬ ಚೆನ್ನಾಗಿದೆ.
ಎಲ್ಲೂ ಯಾವುದೂ ಗೋಜಲಿಲ್ಲ, ಗೊಂದಲಗಳಿಲ್ಲ. ನಮ್ಮದೆಲ್ಲ ಹುಬ್ಬಳ್ಳಿ, ಧಾರವಾಡ ಮತ್ತು ಉತ್ತರ ಕರ್ನಾಟಕದ್ದು 7ನೇ ತಾರೀಕು ಸೆಕೆಂಡ್ ಫೇಸಲ್ಲಿ ನಮ್ಮದು ಚುನಾವಣೆ ನಡೀತದೆ. ಎಲ್ಲ ಪ್ರಿಪೇರ್ ಆಗಿದ್ದೇವೆ.
ಆಮೇಲೆ ನಾವು ಅನ್ಕೊಂಡಲ್ಲಿ ನೀವೇ ಮುಖ್ಯ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ನೀನು ಕಾಣಲ್ಲ, ಆ ಕಡೆ ಬಾ.
ಸರ್,
ಹಾ, ಇಲ್ಲಿ.
ಸೆಕೆಂಡ್. ಸೋಮಣ್ಣ, ಸೋಮಣ್ಣ, ಸೈಡಿಗೆ ಬಾ.